ಚುನಾವಣೆಯಲ್ಲಿ ಜನಪ್ರಿಯ ಶಾಸಕರಾದಂಥ ಶಿವಲಿಂಗೇಗೌಡರಿಗೆ ನಾನು ಕೆಲಸ ಮಾಡಿದ್ದೆ. ಅದಾದ ನಂತರ ಈ ವರ್ಷದ ಚುನಾವಣೆಯಲ್ಲಿ ನಾನು ಸ್ವಲ್ಪ ದಾರಿ ತಪ್ಪಿದೆ. ನನಗೆ ಅನೇಕ ಜನ ನನಗೆ ದಾರಿ ತಪ್ಪಿಸುವಂಥ ಕೆಲಸ ಮಾಡಿದರು. ನಾನು 5 ವರ್ಷ ಶಾಸಕರ ಜೊತೆ ಇದ್ದಂಥ ಸಂದರ್ಭದಲ್ಲಿ ಯಾವತ್ತೂ ನನಗೆ ಅಗೌರವವಾಗಿ ಅವ್ರು ನಡ್ಕೊಂಡಿರಲಿಲ್ಲ. ನಾನು ಹೇಳಿದಂಥ ಎಲ್ಲ ಮಾತುಗಳನ್ನು ಕೂಡ ಗೌರವದಿಂದ ಅವರು ಸ್ವೀಕಾರ ಮಾಡಿ ನನ್ನ ಕೆಲಸ ಕಾರ್ಯವನ್ನು ಮಾಡಿದ್ರು. ನನಗೂ ಕೂಡ ಖುಷಿ ಕೊಟ್ಟಿತ್ತು. ಆದರೆ ಅದಾದ ನಂತರದ ದಿನಗಳಲ್ಲಿ ಅನೇಕ ಜನ ನನಗೆ ಒಂದು ರೀತಿ ಏನೇನೋ ಒಂಥರ ಮಂಕುಬೂದಿ ಅಂತಕ್ಕಂಥದ್ದು ಹೇಳ್ಬೇಕಾಗುತ್ತೆ ಹಳ್ಳಿ ಭಾಷೆಯಲ್ಲಿ, ಆ ರೀತಿ ಆಯಿತು. ನನಗೆ ಹೊರಗಡೆ ಬಂದಾದ್ಮೇಲೆ ತುಂಬ ನೋವಾಯಿತು. ನಾನು ಇಂಥ ಒಂದು ವ್ಯಕ್ತಿಯನ್ನು, ನಾನು ಶಿವಲಿಂಗೇಗೌಡರಂಥ ವ್ಯಕ್ತಿಯನ್ನು ನಾನು ಬಿಟ್ಟು ಬಂದಿದ್ದು ತಪ್ಪಾಯಿತು ಅಂತ ಹೇಳಿ ನನಗೆ ಅರಿವಾದ್ರಿಂದ ಭಾಳ ದಿವಸದಿಂದ ನಾನು ಕಾಯ್ತಾ ಇದ್ದೆ. ಮೊನ್ನೆ ಶಾಸಕರು ನಮ್ಮ ಅಂಗಡಿ ಹತ್ರ ಬಂದಾಗ ಅವ್ರು ಮಾತಾಡಿಸಿದ್ದಾಗ ನನಗೆ ಮತ್ತೊಮ್ಮೆ ಒಂದು ಪಕ್ಷಕ್ಕೆ ಅವ್ರ ಜೊತೆಗೆ ಸೇರಿಸ್ಕೊಂತಕ್ಕಂಥ ಅವಕಾಶ ಕೊಡ್ತಾರೆ ಅಂತೇಳಿ ನನ್ನ ಭಾವನೆ ಇತ್ತು. ಅದರಂತೆ ನಾನು ಅವರಿಗೆ ವಿನಂತಿಯನ್ನು ಮಾಡಿದೆ. ಅದಕ್ಕೆ ಅವ್ರು ಯಾವುದೇ ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡಲೇ ಮತ್ತೊಮ್ಮೆ ನನ್ನನ್ನು ಅವ್ರ ಜೊತೆ ಸೇರಿಸ್ಕೊಂಡಿದ್ದಕ್ಕೆ ನಾನು ಅವರಿಗೆ ಅಭಾರಿಯಾಗಿ ದುಡಿದ್ದೇನೆ. ಇನ್ನೊಂದು ಸಾರಿ ನಾನು ಈ ಥರದ ನಿರ್ಧಾರಗಳನ್ನು ತಗೊಳ್ಳಲ್ಲ, ನಾನು ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಸಿಹಿ ಕೊಡಿ.
ಸ್ವೀಟ್ ಕೊಡ.
ಸ್ವೀಟ್ ಕೊಡಿ.
ಸ್ವೀಟ್ ಕೊಡಿ.